ನಾವೇನು ಯಾವ ಒಂದು ಶಿಕ್ಷಣದ ಪರಿಕಲ್ಪನೆಯನ್ನು ಹೊತ್ಕೊಂಡು ನಮ್ಮ ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವು, ಅದು ಸಾಕಾರ ಆಗಬೇಕು ಅಂತ ಹೇಳಿದ್ರೆ ಇಲ್ಲಿ ಸ್ಥಳೀಯ ವಿದ್ಯಾರ್ಥಿಗಳ ಪೇರೆಂಟ್ಸ್ ಇದ್ದು ಇನ್ವಾಲ್ವ್ಮೆಂಟ್ ಬಹಳ ಮುಖ್ಯವಾಗಿ ಬರ್ತದೆ ಸರ್. ನೀವು ಹೇಳಿದಾಗೆ ಸ್ಥಳೀಯರು ಮತ್ತು ಸ್ಥಳೀಯ ವಿದ್ಯಾರ್ಥಿಗಳಿಗೆ ತಗೊಂಡ್ರೆ ಅನೇಕ ಲಿಮಿಟೇಷನ್ಸ್ ನಮಗಿದೆ. ಅದೇ ಹಾಸ್ಟೆಲ್ ಇರುವಂಥ ವಿದ್ಯಾರ್ಥಿ ಅಂತ ಹೇಳಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಕೈಯಲ್ಲಿ ಇರ್ತಾರೆ, ಯಾವ ಚಟುವಟಿಕೆಯಲ್ಲಿ ಬೇಕಿದ್ರೆ ಆ ವಿದ್ಯಾರ್ಥಿನ ಇನ್ವಾಲ್ವ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಆದರೆ ಸ್ಥಳೀಯ ವಿದ್ಯಾರ್ಥಿ ವಿದ್ಯಾರ್ಥಿ ಅಂತ ತಗೊಂಡ್ರೆ ಬೆಳಿಗ್ಗೆ ಒಂದು ಎಂಟು ಮುಕ್ಕಾಲರಿಂದ ಸಂಜೆ ಒಂದು ಐದು ಆರು ಗಂಟೆ ತನಕ ಮಾತ್ರ ನಾವು ವಿದ್ಯಾರ್ಥಿಗಳನ್ನ ನಮ್ಮ ಜೊತೆ ಇಟ್ಕೊಳ್ಬೋದು. ಈ ನಿಟ್ಟಿನಲ್ಲಿ ನಾವೊಂದು ಟೈಮ್ ಟೇಬಲ್ ಅನ್ನು ನಾವು ಮಾಡಿದ್ದೇವೆ. ಬೆಳಿಗ್ಗೆ ಏಯ್ಟ್ ಫೋರ್ಟಿ ಫೈವ್ ಏಯ್ಟ್ ಫಿಫ್ಟಿಯಿಂದ ನಮ್ಮ ಕ್ಲಾಸಸ್ ಪ್ರಾರಂಭ ಆಗುತ್ತೆ. ಸಂಜೆ ಐದು ಗಂಟೆ ತನಕ ಬೇರೆ ಬೇರೆ ರೀತಿಯ ಅಕಾಡೆಮಿಕ್ಸ್ ಮತ್ತು ನಾನ್ ಕರಿಕ್ಯುಲರ್ ಆಕ್ಟಿವಿಟೀಸ್ ನಡೆಯುತ್ತೆ. ಬೇರೆಲ್ಲ ಕಡೆ ನಾನ್ Extracurricular Activities ಹೇಗಿರುತ್ತೆ ಅಂತ ಹೇಳಿದ್ರೆ ನಿಮಗೆ ಬೇಕಿದ್ರೆ ತಗೊಳ್ಬಹುದು, ಬೇಡ ಇದ್ದರೆ ಬಿಡ್ಬೋದು. ಆದ್ರೆ ನಮ್ಮ ಶಾಲೆಯದ್ದು ಹೇಗೆ ಕಲ್ಪನೆ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಕರಿಕ್ಯುಲರ್ ಅನ್ನುವಂಥದ್ದು part and partial of curricular activities. ಯಾವುದೋ ಒಂದು ಮ್ಯೂಸಿಕ್ ಕ್ಲಾಸನ್ನು ನಾವು ನಡೆಸ್ತಾ ಇದ್ವಿ, ಆ ಮ್ಯೂಸಿಕ್ ಕ್ಲಾಸಲ್ಲಿ ಮಗು ಭಾಗವಹಿಸಲೇಬೇಕು. ಯಾವುದೋ ಒಂದು ಡಾನ್ಸ್ ಕ್ಲಾಸ್ ಇದೆ, ಆ ಡಾನ್ಸ್ ಕ್ಲಾಸಲ್ಲಿ ಮಗು ಭಾಗವಹಿಸಲೇಬೇಕು. ಇದಕ್ಕೆ ನಾವು ಎಕ್ಸ್ಟ್ರಾ ಶುಲ್ಕ ಅಂತ ಏನು ತಗೊಳ್ಳೋದಿಲ್ಲ ಸರ್. ಇನ್ನೊಂದು ವಿಶೇಷವಾಗಿರುವಂಥದ್ದು ಸಾಯಂಕಾಲ ಆಟ ಆಡುವಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೇವೆ, ಇವತ್ತು ನನ್ನ ಮನೆ ಮಗು ಕೂಡ ಸಂಜೆ ಆರು ಗಂಟೆಗೆ ಸ್ಕೂಲಿಂದ ಬಂತು ಅಂತ ಹೇಳಿದ್ರೆ ಮತ್ತೆ ಯಾವುದೇ ಆಟವನ್ನು ಆಡೋದಿಲ್ಲ. ಮತ್ತೆ ಆಟ ಆಡುವಂಥದ್ದು ಮೊಬೈಲ್ ಜೊತೆಗೆ ಮಾತ್ರ. ಆದ್ರೆ ಇಲ್ಲಿ ಅದಕ್ಕೆ ನಾವು ತದ್ವಿರುದ್ಧವಾಗಿ ಯೋಜನೆಯನ್ನು ಮಾಡಿದ್ದೇವೆ. ಆ, ಸಾಯಂಕಾಲ ಐದು ಗಂಟೆ ತನಕ ಕ್ಲಾಸ್ ಆದ ನಂತರ ಒಂದು ಆರು ಗಂಟೆ ತನಕ ಆಟ ಆಡಿ ಮತ್ತೆ ಮಕ್ಕಳು ಇಲ್ಲಿಂದ ಮನೆಗೆ ಹೋಗ್ಬೇಕು ಅನ್ನುವಂಥ ಯೋಚನೆಯನ್ನು ಕೂಡ ನಾವು ಮಾಡಿದ್ದೇವೆ.